ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ನನ್ನ ತಂದೆ ಚೌಡರೆಡ್ಡಿ ರವರ ಕನಸು ನನಸು ಮಾಡಿದ್ದೇನೆ ಎಂದ ಸಚಿವ ಡಾಕ್ಟರ್ MC Sudhakar.
ಇನ್ನೂ ಒಂದು ಮುಖ್ಯವಾದಂಥ ವಿಚಾರ, ಇವತ್ತು ಏನು ನಮ್ಮ ಕೋರ್ಟ್ ಬಿಲ್ಡಿಂಗ್ ಇದೆ, ಮೊದಲನೇ ಅಂತಸ್ತು ಕಟ್ಸ್ಕೊಡೋಕೆ ದುಡ್ಡು ಕೊಡಿಸಿದವ್ರು ನಾನು 2 ಕೋಟಿ 20 ಲಕ್ಷ. ಈಗ ಚಿನ್ನಸಂದ್ರದ ಹತ್ರ 15 ಎಕರೆ ಗುರುತಿಸ್ಕೊಟ್ಟಿದ್ದಾರೆ. ನಮ್ಮ ನಿವೃತ್ತ ನ್ಯಾಯಾಧೀಶರು ಗೋಪಾಲ್ ಗೌಡರು ಇವರೆಲ್ಲರೂ ಸೇರಿ ಹಿಂದೆ ಹೊಸ ಕಟ್ಟಡ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಚಿನ್ನಸಂದ್ರದ ಹತ್ರ 15 ಎಕರೆ ಗುರುತಿಸ್ಕೊಟ್ಟಿದ್ದಾರೆ. ನಾನು ಸತತ ಪ್ರಯತ್ನ ಮಾಡ್ತಾ ಇದ್ದೇನೆ. ನಿನ್ನೆ ಕೂಡ ನಮ್ಮ ಕಾನೂನು ಸಚಿವರಲ್ಲಿ ವಿನಂತಿ ಮಾಡಿಕೊಂಡೆ, ಭರವಸೆ ಕೊಟ್ಟಿದ್ದಾರೆ, ಸ್ಪಷ್ಟವಾದಂತ ಭರವಸೆ ಕೊಟ್ಟಿದ್ದಾರೆ. ನಾನು ನಿನಗೆ ಮಾಡ್ಕೊಡ್ತೀನಿ ಸುಧಾಕರ್ ಅಂತೇಳಿ ನಾನು 20 ಕೋಟಿ ರೂಪಾಯಿ ಅವ್ರಿಗೆ ಕೇಳಿದ್ದೀನಿ. ಆದ್ರೆ ಎಷ್ಟು ಕೊಡ್ತಾರೆ ಅಂತಕ್ಕಂಥದ್ದು ನೋಡೋಣ. ಬಹಳ ಸ್ಪಷ್ಟವಾದಂತ ಭರವಸೆ ಕೊಟ್ಟಿದ್ದಾರೆ. ಆ ಕಾರಣದಿಂದ ಏನು ಇವತ್ತು IB ಇಲ್ಲಿದೆ, ಇನ್ಸ್ಪೆಕ್ಷನ್ ಬಂಗ್ಲೋ, ಅದು ಅಲ್ಲಿ ಕಟ್ಟಿದ ಮೇಲೆ ಅಲ್ಲಿಗೆ ಹೋಗುತ್ತೆ. 20 ಕೋಟಿಯಲ್ಲಿ ನಾವು ಕಟ್ಟಿದ ಮೇಲೆ ಅಲ್ಲಿಗೆ ಹೋಗುತ್ತೆ. ಆ ಜಾಗ ತಾಲೂಕು ಕಚೇರಿಗೆ ಸಂಬಂಧಪಟ್ಟಂಗೆ ಅವರು ವಹಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಕೋರ್ಟ್ಗೆ ದುಡ್ಡು ಬಂದಂತ ಸಂದರ್ಭದಲ್ಲಿ ಅಲ್ಲಿ ಕೋರ್ಟ್ ಕಚೇರಿಗಳು ಕಟ್ಟಿದ ಮೇಲೆ ಆ ಜಾಗ ಕೂಡ ತಾಲೂಕು ಆಡಳಿತಕ್ಕೆ ಮುಂದೆ ಭವಿಷ್ಯತ್ತಿನ ಬೆಳವಣಿಗೆ ದೃಷ್ಟಿಯಲ್ಲಿ ಅದನ್ನು ಕೊಡ್ತಕ್ಕಂಥದಕ್ಕೆ ನಾವು ಈ ರೀತಿ ಆಲೋಚನೆ ಮಾಡಿದ್ದೀವಿ. ಈಗಾಗಲೇ ನಮ್ಮ ತಂದೆಯವರ ಕನಸು 92ನೇ ಇಸ್ವಿಯಲ್ಲಿ 100 ಹಾಸಿಗೆಗಳ ಆಸ್ಪತ್ರೆಯನ್ನ, 35 ಹಾಸಿಗೆ ಇದ್ದಂತ ಆಸ್ಪತ್ರೆಯನ್ನ 100 ಬೆಡ್ ಆಸ್ಪತ್ರೆ ಮಾಡಿಸಿದ್ರು. ಆಗಲೇ ಅವ್ರು ಹೇಳ್ತಾ ಇದ್ರು, ಇಡೀ ಆವರಣ ಏನಿವತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಂತ ಏನಿದೆ, ಖಾಸಗಿ ಬಸ್ ಸ್ಟ್ಯಾಂಡ್ ಟೆಂಪರರಿಯಾಗಿ ಇಲ್ಲಿಂದ ಹಿಡಿದು ಆಸ್ಪತ್ರೆಯವರೆಗೂ ಹಳೆ ತಾಲೂಕು ಆಫೀಸ್ನ ಆವರಣ, DYSP ಆಫೀಸ್ನ ಆವರಣ, ಇವೆಲ್ಲವನ್ನ ಒಳಗೊಂಡಂತೆ ಆಸ್ಪತ್ರೆ ಆಗ್ಬೇಕು ನಗರದ ಹೃದಯ ಭಾಗದಲ್ಲಿ ಅಂತಕ್ಕಂಥ ಕನಸು ನಮ್ಮ ತಂದೆಯವರು ಅವತ್ತು ವ್ಯಕ್ತಪಡಿಸಿದ್ರು. ಅದರಲ್ಲಿ ಒಂದು ಭಾಗ ನಾನು ಪೂರೈಸಿದ್ದೀನಿ, ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ಜಾಗ ಕೊಡಿಸಿದ್ದೀನಿ. ಈಗ 1 ಎಕರೆ 20 ಗುಂಟೆ ಏನಿವತ್ತು ಹಳೆ ತಾಲೂಕು ಆಫೀಸು ಮತ್ತು DYSP ಆಸ್ಪತ್ರೆ ಇದೆ, ಆ ಪೆಟ್ರೋಲ್ ಬಂಕು ಮತ್ತು ಬಸ್ ಸ್ಟ್ಯಾಂಡ್ ಎಲ್ಲವನ್ನು ಒಳಗೊಂಡಂತೆ ಇವತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ವಹಿಸಿಕೊಟ್ಟಿದ್ದೀವಿ. ಆದಷ್ಟು ಬೇಗ ಒಂದು 50 ಬೆಡ್ಗಳ ಒಂದು ಸುಸಜ್ಜಿತವಾದಂತಹ ಆಸ್ಪತ್ರೆ ಮತ್ತೊಂದು ನಾವು ಅಲ್ಲಿ ಕಟ್ಟುವಂಥದ್ದಕ್ಕೆ ಈಗಾಗಲೇ ಎಲ್ಲಾ ರೀತಿ ಆಗಿದೆ. ನಾನು ಅದರ ಮಾಹಿತಿಗಳನ್ನ ನಾನು ಈಗ ಸದ್ಯಕ್ಕೆ ಹೆಚ್ಚು ವಿವರಣೆ ನಾನು ಕೊಡಕ್ಕೆ ಹೋಗೋದಿಲ್ಲ. ಇವೆಲ್ಲ ಕೆಲವು ವಿಚಾರಗಳನ್ನ ಬಹಳ ಗೌಪ್ಯವಾಗಿ ಇಟ್ಕೋಬೇಕಾಗುತ್ತೆ. ಈ ಜಾಗ ಕೂಡ ನಾನು 1 ಎಕರೆ 20 ಗುಂಟೆ ಇವತ್ತು ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ದೀನಿ.